ಗುರುಭ್ಯೋ ನಮಃ. ನಾವು ಪರಮ ರಾಮಾರೂಢ ಸ್ವಾಮಿಗಳು, ರಾಮಾರೂಢ ಮಠ, ಬಾಗಲಕೋಟೆ. ಬದಾಮಿಯಲ್ಲಿ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ, ಆ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ರಮೇಶ್ವರ್ ಪೂಜಾರ್ ಅವರು ಆಗಸ್ಟ್ 15ನೇ ತಾರೀಕು ಯಾವುದಾದರೂ ಒಂದು ನೂತನವಾದಂಥ ಕಾರ್ಯಕ್ರಮವನ್ನು ಮಾಡಬೇಕು, ಅದು ಅತಿ ಚಿಕ್ಕ ಮಗುವಿನಿಂದ ಮಾಡಿಸಬೇಕು ಎಂಬುವಂಥ ಕುತೂಹಲದಿಂದ ಅವರು ಒಂದು ಮಗುವಿನ ಕರೆದು, ಕೌರವರ 101 ಜನರ ಹೆಸರನ್ನು ನೀನು ಹೇಳ್ತೀಯಾ ಅಂತ ಕೇಳಿದಾಗ ಆ ಮಗು ಆಯಿತು ಸರ್ ಹೇಳ್ತೀನಿ ಅಂತು. ಅದು ಕೇವಲ ಎರಡನೇ ವರ್ಗದ ವಿದ್ಯಾರ್ಥಿನಿ. ಅವಾಗ 101 ಜನರ ಹೆಸರು ಹೇಗೆ ಹೇಳಿಸಬೇಕು ಅನ್ನುವಂಥ ವಿಚಾರ ಮಾಡಿ ಒಂದು ಟ್ರಿಕ್ ಉಪಯೋಗ ಮಾಡಿ ಅವರು ಹತ್ತತ್ತು ಹೆಸರುಗಳ ಒಂದೊಂದು ಗುಂಪು ಮಾಡಿ, ಅಂದರೆ ಆಗಸ್ಟ್ 14ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಆ ಮಗುವಿಗೆ ಕೊಡ್ತಾರೆ. ಅಂದ್ರೆ ಹತ್ತತ್ತು ಹೆಸರುಗಳ ಒಂದೊಂದು ಗುಂಪು ಮಾಡಿದಾಗ ಸ್ವಲ್ಪ ಈಜಿ ಆಗ್ತದೆ ಅನ್ನುವಂಥ ಮೆಥಡ್ ಬಳಸಿ ಕೊಟ್ಟಾಗ 14ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ 14ನೇ ತಾರೀಕು ಸಾಯಂಕಾಲ ಅನ್ನೋದ್ರೊಳಗೆ ಆ ಮಗು ಆ ಎಲ್ಲ ಹೆಸರುಗಳನ್ನು ಕಂಠಪಾಠ ಮಾಡ್ತದೆ. ಮುಂದೆ ಮರುದಿವಸ ಆಗಸ್ಟ್ 15ರಂದು ಧ್ವಜಾರೋಹಣ ಮುಗಿದ ಮೇಲೆ ಅದೇ ವೇದಿಕೆಯ ಮೇಲೆ ನಿರರ್ಗಳವಾಗಿ ಅತ್ಯಂತ ಅಸ್ಖಲಿತವಾಗಿ ಆ 101 ಜನ ಕೌರವರ ಹೆಸರನ್ನು ಹೇಳ್ತದೆ ಮಗು. ಅವಾಗ ಎಷ್ಟೋ ಜನ ಭಾಳಷ್ಟು ಬಹುಮಾನ ಸತ್ಕಾರ ಏನೇನೋ ಮಾಡಿದರು. ಆ ಮಗು ಯಾರು ಅಂತಂದರೆ ಅದೇ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡತಕ್ಕಂಥ ಲಕ್ಷ್ಮಿ ಮತ್ತು ಅವರ ಪತಿಯಾದಂಥ ಮುತ್ತು ಪೂಜಾರ್, ಪೊಲೀಸ್ ಇಲಾಖೆ, ಇವರ ಪ್ರೀತಿಯ ಮಗಳು. ಅತ್ಯಂತ ಸ್ಪಷ್ಟವಾಗಿ ಶೀಘ್ರವಾಗಿ ಎಲ್ಲಿ ನಿಲ್ಲದೆ ಆ ಸಿಂಚನ ಅನ್ನುವಂಥ ಮಗು ಆ 101 ಜನ ಕೌರವರ ಹೆಸರುಗಳನ್ನು ಹೇಳಿದೆ. ಆ ರಮೇಶ್ ಸರು ಕೂಡ ಅತ್ಯಂತ ಕಷ್ಟಪಟ್ಟು ಅದನ್ನು ಆ ಚಿಕ್ಕ ಮಗುವಿನ ಕಡೆ ಹೇಳಿಸಿದ್ದಾರೆ. ಆ ರಮೇಶ್ ಸರು ಕೂಡ ನಮ್ಮ ಮಠದ ಅತ್ಯಂತ ಆತ್ಮೀಯ ಶಿಷ್ಯರು. ಆ ಸಿಂಚನ ಮಗುವಿನ ತಂದೆ ತಾಯಿಗಳು ಕೂಡ ನಮ್ಮ ಮಠದ ಶಿಷ್ಯರು. ಎಷ್ಟು ಅಸ್ಖಲಿತವಾಗಿ ಶೀಘ್ರವಾಗಿ ಎಲ್ಲಿ ನಿಲ್ಲದೆ ಆ ಮಗು 101 ಜನ ಕೌರವರ ಹೆಸರನ್ನು ಹೇಳಿದಾಳೆ. ತಾವೆಲ್ಲರೂ ಕೇಳಿ ಆನಂದ ಪಡಿ, ಆನಂದಿಸಿರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್.
ನನ್ನ ಹೆಸರು ಸಿಂಚನಾ ಪೂಜಾ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು 101 ಕೌರವರ ಹೆಸರುಗಳನ್ನು ಹೇಳುತ್ತಿದ್ದೇನೆ. ದುರ್ಯೋಧನ, ದುಶ್ಯಾಸನ, ದುಶಹ, ದುಸಲ, ಜಲಸಂಧ, ಸಮ, ಸಹ, ವಿಂದ, ಅನುವಿಂದ, ದುರ್ದರ್ಶ, ಸುಬಾಹು, ದುಷ್ಟದರ್ಶನ, ದುರ್ಮರ್ಷಣ, ದುರ್ಮುಖ, ದುರ್ಮುಷನ, ದುಷ್ಕರ್ಣ, ಕರ್ಣ, ವಿವಿಂಶತಿ, ವಿಕರ್ಣ, ಶಲ, ಸತ್ಯ, ಸುಲೋಚನ, ಚಿತ್ರ, ಉಪಚಿತ್ರ, ಚಿತ್ರಾಕ್ಷ, ಚಾರುಚಿತ್ರ, ಚರಾಸನ, ದುರ್ಮದ, ದುರ್ವಿಗಾಹ, ವಿಕಟಾನನ, ವಿವಿತ್ಸು, ಪೂರ್ಣನಾಭ, ದುರ್ದರ್ಶನ, ನಂದ, ಉಪನಂದ, ಚಿತ್ರಭಾನ, ಚಿತ್ರವರ್ಮ, ಸುವರ್ಮ, ದ್ರವಿಯೋಚನ, ಸುನಾಭ, ಅಯೋಬಾಹು, ಚಿತ್ರಾಂಗ, ಚಿತ್ರಕುಂಡಲ, ಭೀಮವೇಗ, ಭೀಮಬಲ, ಬಲಾತಿ, ಬಲವರ್ಧನ, ನಿಶಾಂಗಿ, ಉಗ್ರಾಯುಧ, ಸುಷೇಣ, ಕುದಾದರ, ಮಹೋದರ, ದೃಢವರ್ಮ, ದೃಢಪಾಣಿ, ಸೋಮಕೀರ್ತಿ, ಚಿತ್ರಯುಧ, ಅನುದರ, ವೃಂದಾಲಕ, ದೃಢಸಂಗ, ಮಹಾಬಾಹು, ಚರಾಸಂಧ, ಸದಸುವಾರ, ಸತ್ಯಸಂಗ, ಉಗ್ರಾಶಯ, ಉಗ್ರಸೇನ, ಸೇನಾಗಿ, ದುಷ್ಟರಾಜಯ, ಅಪರಾಜಿತ, ಕುಂಡಶಾಹಿ, ವಿಶಾಲಾಕ್ಷ, ದುರಾಗ್ರ, ದೃಢಹಸ್ತ, ಮಹಾನ, ಸುರ್ವಚನ, ವಾಚವೇಗ, ಹುವಸಿ, ಆದಿತ್ಯಕೇತ, ಆಗ್ರಯಾಯಿ, ಕವಟಿ, ನಾಗರತ್ನ, ಕುರ್ಕನ, ಕುಂದಿ, ಕುಂಡಧರ, ವೀರಬಾಹು, ಭೀಮರಥ, ಅಲೋಲ್ಪ, ದಿವ್ಯನಾಮ, ರೌದ್ರವರ್ಮ, ದೃಢರಥಾಶ್ರಯ, ಅನಾವೃತ, ಕುಂಡಭೇದಿ, ವೀರಾವಿ, ಪ್ರಮಥ, ದೀರ್ಘರೌಮ, ದೀರ್ಘಬಾಹು ಯೋಧರ, ಕನಕಧ್ವಜ, ಪ್ರಮತಿ, ವೀರ್ಯಾವನ, ಕುಂಡ, ಶಿಬಿರನ ದುಶಲೆ ಎಂದು.
ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಶಿವ ಹರ ಹರ ಮಹಾದೇವ.